ನೋಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಾತ್ತಳು.
ಏನತ್ತಾಳ?
ಅಯ್ಯರಿ ಇದಿಂದು ಹಿಂಗ್ಯಾಕ್ರಿ?
ಹಾ ಏನ್ರಿ ಇದೆಲ್ಲ?
ಇವ್ ಏನ್ ಅನ್ಬೇಕ್ರಿ?
ಇವೇನಂದ?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟ ನೀಟೈತೈತಿ.
ಹಾ
ಅಕ್ಕಿ ಅಂದಳು,
ನೀವು ಬರೇ ಮ್ಯಾಗಿನ ಹಿಡ್ಕೊಂಡು ಹೋರಿ.
ಇವ್ ಬಗಲಾನ್ ಹೋರಿ ಆಟ ನೋಡ್ಯಾನ್ರಿ, ಕೆಳಗಿನ ಹೋರಿ ನೋಡಿಲ್ಲ ಇವ.
ಹ್ಮ್
ಈ ಬಗಲಾಂದ ಆಟ ನೋಡ್ಯಾನ್ರಿ ಇವ. ಅಕ್ಕಿ ಅಂದಳು, ಏ ನನ್ನ ಹಾಟ ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ.
ಹಾ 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 ಊರೆಲ್ಲ ಡಂಗರ ಹೊಡೆದು ಬಂದದಿ.
ಅವಾಗ ಇವೇನ್ ಅನ್ಬೇಕ್ರಿ?
ಹಾ
ಏ ಈಗ ಯಾರು ಪಾಟ್ನ ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತ ಗೊತ್ತನಂದಿವ.
ಹಾ
ಅಲ್ಲಿ ಎಲ್ಲರಿಗೆ ಬಡದ್ ಬಂದನ್ರಿ, ಲಿಂಗ ಪೂಜೆ ಆಗೈತಿ ಎಲ್ಲಾ ಕಡೆ.
ಹಾ ಹಾ
ಇದು ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ. ನಾ ಇವತ್ತ ಈಗ ಹೆಂಗ ಇದು ಹೇಳಿದಿವಲ್ಲ, ಸ್ವಾಭಾವಿಕ ಹಿಂಗೆ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂದ್ರೆ ಸತ್ಯ ಘಟನೆ ನಡೆದಿದ್ದು ಕುಮಸಿಗೆ, ಗೋಕಾಕ್ ತಾಲೂಕ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀವು.
ಯಾವ್ರಿಗೆ? ಕುಮ್ ಹಾ ಹಾ
ಅಲ್ಲಿ ಹಿಂಗ ಎಲ್ಲ ಭಾಳ ದೈವ ಕೂಡಿತ್ತು.
ಹಾ
ಕೂಡಿದಾಗ ಒಬ್ಬ ಕಾಕ ನಮ್ಮ ಮುಂದೆ ಒಬ್ಬ ಕುರ್ಚಿ ಹಾಕೊಂಡು ಕೂತಿದ್ರಿಪ್ಪ. ಇದು ನನ್ನ ಮುಂದೆ ನಡೆದಿ ಹೋರಿ ತನಕ ದಂಡಿ ಗುಳಿಲ್ ಬಿಡ್ರಿ, ಅದು ಇದೊಂದು ಕಟ್ಟು ಕತೆ ಮಾಡಿ ನಾ ಹೇಳಿನಿ.
ಹಾ ರೀ.
ಒಬ್ಬ ಕಾಕ ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂತಿದ್ದ.
ಏನತ್ತ?
ಅವಂಗಿ ಹೋರಿ ಕತಿ ಹೇಳಿನಪ್ಪ ನಾ.
ಹಾ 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 ಹೇಳ್ದಿ.
ಸ್ವಾಭಾವಿಕ ಹೆಂಗೆ ಹೇಳತ್ತೀನಿ ಹಿಂಗೆ ಹೇಳಿ. ಕಾಕ ಆ ಕಡೆ ಈ ಕಡೆ ನೋಡ್ಲಿಲ್ಲ, ಪಾಟ್ನ ತಾನ ಹೋರಿನ ಹಿಡ್ಕೊಂಡವ.
ಹಾ ಎಲ್ರಿ ಹಾದ್ಗಿದ್ದಿತ್ತ.
ನಾ ನಾನಿ ಏ ಕಾಕ ಹಂಗ್ಯಾಕೋ ಇಲ್ಲಿ ಐತೆ ಇಲ್ಲೋ ನೋಡ್ಲಾತೀನಿ ನಂದು.
ಹಾ ಹ್ಞೂ ಬೆದ್ರಿ ನೋನು ಹಂಜಿ.
ಏ ಆಯ್ತೋ ಆಕಿಯ ಮುಂದ, ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳೋ ಬಾಂದಾಗಿ.
ಅವತಾರ ಹೆಂಗ
ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳೋ ಬಾಂದ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ
ರಾಮನವತಾರ ಪರಶುರಾಮನ ಅವತಾರ ಏ ಆಯ್ತೋ ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ.
ಆಗ ಆಗ
ಅದಕ್ಕೆ ಏನು ಹೇಳ್ತಾರ ನೋಡ್ರಿ, ಅವನು ಅವತಾರ ಅದಾವತ್ರಿ ಹತ್ತು.
ಅವ ಏನ್ ಡಪ್ ಕಾಸ್ಕೊಂಡ್ ಬರ್ತಾನ, ಅವಾಗ ಏನ್ ಅನ್ಬೇಡ,
ಹಾ ಯಾಕ
ಯಾಕ್ರಿ
ಅವ ತಿರುಗಿ ಹೋಯ್ತಾನ ಮತ್ತೆ
ಡಪ್ಪ ಕುಡ್ದಿಲ್ರಿ ಅವ?
ಡಪ್ ಕೊಡೋದಿಲ್ಲ ನಮಗ.
ಹಾ ರೀ
ಅದು ಹೇಳಿನಿಲ್ಲ, ಅದು ಹೋಳು ಉಪ್ಪಿನಕಾಯಿ ಅದಾವ್ರ ಮೇಳದೊಳಗತಿ.
ಹ್ಮ್
ಅದಕ್ಕೆ ಹತ್ತು ಅವತಾರ ಅವನು ಅದಾವತ್ರಿಪ್ಪ. ಹಾ ನಾ ಹತ್ತು ಅವತಾರ ಅದಾವ ನನ್ನ, ನಾ ಭಾಳ ದೊಡ್ಡವ ತಮ್ಮ.
ಕೊಲ್ಲಂ ಕೊಲ್ಲ ಆಗ್ಬೇಕ.
ಹತ್ತು ಅವತಾರ ಖುಲ್ಲಂ ಖುಲ್ಲ ಮಾಡು.
ಹಾ
ಒಂದು ಟೈಮ್ದೊಳಗ ರಾಮಗ ಪರಶುರಾಮಗ ಯುದ್ಧ ಆಗೈತಿ, ಭೇಟಿ ಇದ್ರ ಬದ್ರ ಆಗೈತಿ.
ಭೇಟಿ ಆಗೈತಿ. ಒಂದು ಅವತಾರ ಸಮಾಪ್ತಿ ಆಗೋಣ ಒಂದು ಅವತಾರ ಬರ್ಬೇಕ.
ಒಂದು ಅವತಾರ ವರಹ ಅವತಾರ ಗಂಟ್ಲೆ ನರಸಿಂಹ, ನರಸಿಂಹ ಅವತಾರ್ಲೆ ಕೂರ್ಮ, ಕೂರ್ಮ ಗಂಟ್ಲೆ ಮತ್ಸ್ಯ, ಮತ್ಸ್ಯ ಗಂಟ್ಲೆ
ಹಾ ಅಂದ್ರ ಪರಶುರಾಮ ಅವತಾರ, ಪರಶುರಾಮ ಅವತಾರ ಮುಗ್ಯಾಣ ರಾಮ ಅವತಾರ ಬರ್ಬೇಕಾಗ್ಯದ.
ಹಾ ರಾಮ ಅವತಾರ ಬರ್ಬೇಕ.
ರಾಮಗ ಪರಶುರಾಮ
ಕರೆ ರಾಮಗ ಪರಶುರಾಮಗ ಒಮ್ಮೆ ಇದ್ರ ಬದ್ರ ಭೇಟಿ ಆಗ್ಯದ.
ಭೇಟಿ ಆಗೈತಿ.
ಮ ಇದ್ರ ಬದ್ರ ಭೇಟಿ ಆಗೈತಿ ಅಂದ್ರ ಒಂದು ಅವತಾರ ಕಮ್ಮಿ ಆತ್ಲ ನಿಂದ.
ಹಾ ಹಾ ಹೌದ್
ಒಂಬತ್ತಾದುಲ ಬರೇ ಹತ್ತು ಹೋಗಿ ಬರೇ ಒಂಬತ್ತಾದುಲ.
ಹೌದ್
ನೀ ಹತ್ತು ಅವತಾರದಾವ್ ತಮ್ಮ ಲಕ್ಷ್ಮಣ, ಇಟ್ಟು ಜಿಗದಾಡ್ಲತ್ತಿ. ನಾನು ಹನ್ನೊಂದು ಅವತಾರದಾವ.
ಹಾ ಹಾ ಒಂದು ಹೆಚ್ಚು
ನಿನಗೆ ಒಂದು ಅವತಾರದಾಗ ಹೆಚ್ಚದು ಹೆಂಗ?
ಹಂಗ.
ಸರಸ್ವತಿ ಒಂಬತ್ತು, ಲಕ್ಷ್ಮಿ ಹತ್ತು, ಹನ್ನೊಂದು ಅವತಾರ.
ಹಾ ಹಾ ಪಾರ್ವತಿ ಹೌದು ಮಾಡಿಟ್ಟಾರ.
ಯಾಕಂದ್ರ ಸಾವಳಿಗೆ ಅವ್ರು ಮಾಡಿಟ್ಟಾರ. ಇದು ಯಾವಾರಿ ಏನ್ ನಿನಗ ಬರೇ ಹತ್ತು ಹೆಸರು ಬಂದಾವ, ನನಗ ಹದಿನೆಂಟು ಹೆಸರು ಬಂದಾವ.
ಹಾ ನಿನಗ ಯಾವವ?
ಹೇಳ್ತಾನೆ ಕೇಳ.
ಹಾ
ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿಣಿ ಕಾಳಿಕ ಕನಕರೇಖ ಅಂಬಿಕಾ ಆರ್ಯ ಅಹಿಲ ಶನಿತ ಇಂದ್ರ ದುರ್ಗಾ ಹಿಂಗವ ವೈಷ್ಣವಿ ಭದ್ರ.
ಹಾ ಹಾ ಹಾ
ಇವು ನನ್ನ ಹದಿನೆಂಟು ಅವತಾರ ಹೆಸರು ಇವು.
ಹೆಸರು.
ನಾನು ಹದಿನೆಂಟು ಹೆಸರು ಬಂದವ.
ಹಾ
ಮತ್ತ ನೀವು ಹೆಣ್ಮಕ್ಳು ಎಲ್ಲ ಬರೇ ಸುಮ್ಮ ಇರ್ತೀರಿ, ನಿಮಗೆ ಗಣಮಕ್ಳು ದಗದ ನೇಗಂಗಿಲ್ಲ ಅಂತ ಹೇಳ್ದವ.
ಹಾ ರೀ
ಹ್ಞೂ ಹ್ಞೂ ಗಣಸರು ತಗದು ಗಣಸರಿಗೆ ನೀವು ಗೊತ್ತ
ಒಂದ್ ದಗದ ಮಾಡೋಣ್ರಲ್ಲೇ, ಗಣಸರ ದಗದ ಗಣಸರಿಗೆ ನೇಗ್ತೈತಿ ಅಂದಾನಲ್ಲ ನಾವ.
ಏನ? ಹಾ
ಅವ್ರ ಅಪ್ಪ ಬಂದಾನೀಗ ಸೂರ್ ಬಡ್ಲ್ಯಾಕ ಅವ್ರ ಮೇಳದಾಗ.
ಬಂದಾನಲ್ಲೇ
ಅವಂಗೂ ಒಂದು ಸೀರೆ ಉಡ್ಸುನು, ಇವಂಗೂ ಒಂದು ಸೂಟ ಬೂಟ ಹಾಕುನು, ಇಬ್ಬರು ಕೊಡಿ ಒಂದು ಕೋಲೆದಾಗ ಕಳ್ಸುನ್ರಿ. ಮತ್ತು ಪಿಂಡ ತೆಗೆದು ಕೊಡ್ತಿದ್ರಂದ್ರ ನಂದೇನು ಅಡ್ಡಿ ಇಲ್ಲ.
ಹಾ ಹಂಗೆ ಹಂಗ ಗಣಸರ್ ಗಣಸರಿಗೆ ಹೆಂಗೆ ಆಕೈತಿ ಅದ?
ಹೊತ್ತು ಹೊಂಟತಾನ ರೀ.
ಹ್ಞೂ ಗಣಸರು ಮಾಡೋದಾಗದ ಹೆಂಗಸರಿಗೆ ನೇಗಂಗಿಲ್ಲಲ್ರಿ, ಗಣಸರಿಗೆ ಅಟ್ಟ ನೇಗ್ತೈತಿರತ್ತದು.
ಹಾ
ಮಾ ಅವನು ಕರ್ಕೊಂಡು ಒಂದು ಪಿಂಡ ತೆಗೆದು ಕೊಡೋ ಇಂದ ಹಂದ್ರಾಳ ಊರಾಗ ಹೊತ್ಕೊಂಡು ಕೊಡದ
ಹೆಂಗಸ ಹೆಣ್ಮಕ್ಳು
ಹಾ ರೀ
ಹೆಣ್ಮಕ್ಳ ಸಂಬಂಧ ತಗೊಳಂಗಿಲ್ಲ, ಸೀರೆ ಸನೆ ಬರಂಗಿಲ್ಲ ಅಂದ್ರ ಅಪ್ಪ ದೊಡ್ಡವ.
ಮಾಡೋದಾಗದ ಒಟ್ಟ ನೀ ಅವನ ಕೌದಿ ಕೊಟ್ಟ ಹಣಮಾಪನ ಗುಡಿಗೆ ಕಳ್ಸ್ಬೇಕತಿಯ.
ಅವಂಗೊಂದು ಭ್ರಮೆ ಆಗ್ಯದ ರೀ. ಒಟ್ಟು ನಾ ಸಣ್ಣಕ್ಕಿದನತ್ರಿ, ಅವ್ನು ದೊಡ್ಡವದನತ್.
ದೊಡ್ಡ ಅವನ
ರಾಮಾಯಣಿ ಒಳಗೊಂದು ಮಾತು ಹೇಳ್ತದೋ ಲಕ್ಷ್ಮಣ, ರಾಮಕಿತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳತ್ತ ರಾಮಾಯಣಿ ಬರ್ದಿಟ್ಟಾರ.
ಏನತ್ತ ಬರ್ದಿಟ್ಟಾರ.
ಇನ್ನು ಮಹಾಭಾರತದೊಳಗೆ ಬಲರಾಮನ ಹೆಂಡತಿ ಬಲರಾಮನಕಿತ್ತನು ಅರವತ್ತು ವರ್ಷ ದೊಡ್ಡಕ್ಕಿದಾಳತ್ತ ಬರ್ದಿಟ್ಟಾರ.
ಹಾ ಹಾ
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಅದು ಹಂಗಿಲ್ದಾಗದ.
ಹಾ ಹೆಂಗ್ರಿ?
ಅವ ಬೇರೆ ಹೇಳತ್ಯಾನ. ಅವ ರಾಮಾವತಾರ ಇದಕ್ಕೆ ಹೋಗಿಲ್ಲ, ಮಹಾಭಾರತಕ್ಕಿಲ್ಲ ಅವಂದ.
ಹಾ ಹಾ ಹಾ
ಈಗ ಸದ್ಯದಾಗ ಏನು ನಡ್ದತ್ಲೆ ಇದನ್ನ ಹೇಳ್ತಾನ.
ಹಾ ಅಂದ್ರೆ ಇಪ್ಪತ್ತೊಂದ ಹದಿನೆಂಟು ಹತ್ತು.
ಅಂದ್ರೆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡು ಮಕ್ಳಿಗೆ ಇಪ್ಪತ್ತೊಂದು ವರ್ಷ.
ಓ ಹೋ ಹೋ ಕೀಲಿ ಬಿದ್ದೈತಿ.
ಇಲ್ಲಿ ನಾ ಮೂರು ವರ್ಷ ದೊಡ್ಡವದ, ನೀ ನೀ ಸಣ್ಣಕ್ಕೆದಿ ಎತ್ ಇಲ್ಲಿದ್ ಹೇಳ್ತಾನವ.
ಕೀಲೆ ಬಡ್ದ ಹೇಳತ್ತಿದ್ಯಾ ನೀ? ನನಗೆ ತಿಳಿದಿಲ್ಲಲ್ಲ, ನಾವು ಆಧಾರ್ ಲೆಕ್ಕಲೆ ಹೇಳಕತ್ತೀವಪ್ಪ.
ಹಾ, ಮತ್ತೆ ಇಲ್ಲಿ ಯಾಕೆ ನೀ ಸಣ್ಣಕ್ಕಿ?
ಅದ್ರ ದಗದ್ ಬೇರೆ ಐತಿರ್ಲೆ.
ಬ್ಯಾರೆ ಇತ್ತಂದ್ರೆ ಹೇಳ ಅವ. ಹಾ
ಅದು ಸಣ್ಣಕ್ಕಿ ಯಾಕಿರ್ತಾನ ಅನ್ನೋದು ನಿನಗ ತಿಳಿದಿಲ್ಲ.
ಹಾ,
ಪಂಚಕರ್ಣಿ ಬ್ಯಾಳೆ ಹೇಳ್ತದೆ ಅಂದ್ರೆ ಆಧ್ಯಾತ್ಮಿಕ ಅಭ್ಯಾಸ ಮಾಡ್ರೆ ತಿಳಿತದ.
ಏನ್ ಹೇಳ್ತೈತಿ?
ಪಂಚಕರ್ಣಿ ಹೇಳ್ತದ್ರಿಪ್ಪ, ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟು ಗಂಡಿಗೆ ಕಾಮಿರ್ತದ.
ಏನತ್ತ ಅಂದ್ರೆ ಏಳು ಪಟ್ಟು ಹೆಣ್ಣಿಗೆ ಕಾಮ ಐತಿ,
ಅದಕ್ಕೆ ಒಂಟ ಪಟ್ಟು ಬರೇ ಒಂಟ ಪಟ್ಟು ಇರ್ತತಿ ಗಂಡಿಗೆ, ಈಕಿಗೆ ಏಳು ಪಟ್ಟು ಇರ್ತತಿ.
ಇವಾಗ ಒಂದ ಪಟ್ಟು ಐತಿ. ಹಾ
ಅಕ್ಕಿ ಬಡತಕ್ಕೆ ಈ ಮಗ ತಡದ ನಡಿಲೆ ಅಂತ ಹೇಳಿ ತಿಳ್ಕೊಂಡು ಇದನ್ನ ಮೂರು ವರ್ಷ ದೊಡ್ಡದ ಮಾಡಿ ಇಡ್ತಾರೆ ಇಷ್ಟ ಲಗ್ನದೊಳಗೆ.
ಹಾ ಹಾ ಹಾ
ಅಂದ್ರೂ ಎಷ್ಟೋ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳೆ ಬಂದಿಲ್ಲ.
ಅಕ್ಕ ಹೊಡ್ಲತ್ತೆ ನಾವು, ಏ ಹಾಸ್ರಿ ಒಯ್ರು ನಿಮ್ಮ ಅಂತ ಹೇಳಿ ಹಣಮಪ್ಪ.
ಹಣಮಾಪ್ರಿ.
ಏನ ಇಟ್ರೊಳಗ ಯಾವ್ದಕ್ಕೆ ವಯಸ್ಸು ವಯಸ್ಸು ಪರಕಿಟ್ಟಾರ ಅಂದಿಲ್ಲ, ಇದ್ರ ಸಂಬಂಧ ಇಟ್ಟಾರ ವಯಸ್ಸು.
ಹ್ಞೂ ಹಾ, ಫರಕ್ ಕೆಟ್ಟಾಗೈತಿ. ಹಾ ಹಾ, ಮಾಡ್ಲ.
ಸುಮ್ಮ ಒಂದು ವಿಚಾರ ಮಾಡೋಣ್ರಿ, ನಿನಗೂ ಇಪ್ಪತ್ತು ಒಂದ ನನಗೂ ಇಪ್ಪತ್ತು ಒಂದ ಬರೋಬರಿ ಸಮಾನ ಇಟ್ಟಾರ ಅನ್ನೋನು.
ಹಾ, ಎಡ್ಡು. ಹಾ,
ಇವ್ ಮುಂದಿನ ಮೊಳಕಾಲ್ ಪಟ್ಟಿ ಹಿಂದೆ ಬರ್ತಿದ್ದಿರ್ತೀರಿ,
ಇಲ್ಲ ಸತ್ತ ಹೋಗ್ತಿತ್ತು,
ಇವ್ ಬರ್ತಿದ್ದನ್ರಿ ಇಲ್ಲಿ ಹಾಡ್ಲಕ್ ಮುಂಗೈಲಿ ಬರ್ತಿದ್ದೀವ.
ಒಟ್ಟ ಬರ್ತಿರ್ಕಿಲ್ರಿ.
ಆಟಾಪ ಸಂಗಿಲ್ಲ ಆಕಿ.
ಹಂಗ ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಗಂಡಿನ ಕೆಲಸ ಗಂಡಿಗೆ ಅಂದಿ, ಅದ್ರ ದಗದ ಬೇರೆ ಐತಿ. ಯಾಕಂದ್ರ ಆಧ್ಯಾತ್ಮಿಕ ಲೆಕ್ಕ ಹೇಳ್ರ ಒಂದು ಮಾತು ಹೇಳ್ದವ, ಮನಿ ಬಾಡಿಗೆ ಕೇಳಕ್ ಬರ್ತಾರಿ, ಮನಿ ಕಟ್ಟಿದ ಮಾಲಕ್ಕೊಬ್ಬ ಬ್ಯಾರೆದಾನು ಅಂತ ಹೇಳ್ದಿ.
ಹಾ
ಮನಿ ಅಂದ್ರೆ ಯಾವ್ದ? ಈ ಶರೀರ ಮಾಡಿದವ ಒಬ್ಬ ಮಾಲಕ ಬ್ಯಾರೆದಾನ ಅಂತ ಹೇಳಿದಿ.
ಹಾ,
ಮಾ ಅವನು ಮಾಡಿದವ ಯಾವದಾನ ಅದ್ ಬೇಕಾಗೈತಿ ನನಗ.
ಇವನು ಮಾಡಿದ ಅಂತ ಗೊತ್ತಿಲ್ಲ, ಅವನು ಮಾಡಿದ ಅಂತ ಹೇಳ್ತಾನ ಇವ.
ಇಲ್ಲ, ಈ ಶರೀರ ಮಾಡಕ್ ಒಬ್ಬ ಮಾಲಕದ ನಂದಿ, ಮಾ ಅವನು ಮಾಡ್ಲಕ್ ಒಬ್ಬ ಮಾಲಕ್ ಇರ್ಬೇಕ ಇರ್ಬೇಕಲ್ಲ ಮೊದಲು ಯಾವ್ರೆ ತಳದಾಗ. ಪಕ್ಕ ತಿಳಿದ್ರ ಆಧಾರ ಕಚ್ಚಿ ಬಾ, ವಾಲಂದ್ರ ಇದು ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗದಾಗದ ಮಾಡಬೇಡ ಹೇಳಿ ಕೇಳಿ ಹಂದ್ರಾಳ.
ಹೌದ್ರಲ್ಲೇ.
ಇರ್ಲಿಕ್ಕಂದ್ರನ ನಿಮ್ಮನ್ನ ಹುರ್ಣ ಹರಿ ಹಾಳಾಗಿತ್ತಿದ್ ಎಲ್ರಿ ಮೂರು ಮಂದಿದು.
ಹಾ ರೀ.
ಅದಕ್ಕೆ ಹೇಳತ್ತೇರ್ರಿ, ಏ ಎಲ್ಲ ನಮ್ಮ ಅಪ್ಪ ಮಾಡ್ಯಾನ.
ಏನ
ಏನು ಮಾಡ್ಯಾನ ನಿಮ್ಮ ಅಪ್ಪ?
ಮಾಡ್ಯಾನ ಹೇತರಾಡಿ
ಏನ್ರಿ ಸುಳ್ಳ ಹೇಳ್ತಾನ್ರಿ ಎಲ್ಲ ನಮ್ಮ ಅಪ್ಪ. ನೀ ಆಧಾರ ಕಚ್ಚಿ ಹೇಳು, ನೀನು
ಅಲ್ಲ, ಇವ್ರ ಅಪ್ಪರೇ ಹೆಂಗೆ ಮಾಡಿದ ಅದು ಬೇಕಲ್ಲ.
ಸ್ವತಃ ನಿನ್ನ ಪ ನಾ ಮಾತ್ರ ಆಧಾರ ಹೇಳ್ತ ನೋಡ.
ಹಾ,
ಸ್ವತಃ ನಿನ್ನ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದನ ಸೃಷ್ಟಿ ತಯಾರ ಮಾಡ್ಬೇಕಾದ್ರ.
ಯಾದಕ್ಕ ಬಾಹ.
ತಾಯಿ ಭುವನೇಶ್ವರಿ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತ ನನ್ನ ಕೈಯಾಗ ಸೃಷ್ಟಿ ಆಗುವತ್ತಿವ.
ಹಾ,
ಒಂದು ಹಿಡಿ ಮಣ್ಣು ಕುಡಿ ಎರಡು ಗೊಂಬೆ ಮಾಡಿ ಇಡ್ತಾನಂದ.
ಸೃಷ್ಟಿ ಮಾಡವದಾನಿ ಎರಡು ಒಂದು ಹಿಡಿ ಮಣ್ಣು ಕೂಡ.
ಸೃಷ್ಟಿ ಮಾಡವದನಿ ಒಂದು ಹಿಡಿ ಮಣ್ಣು ಕೂಡ ಅಂದಾಗ ನನ್ನ ತಾಯಿ ಆದಿಶಕ್ತಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಏ ನಿನಗ ಮಣ್ಣು ಕೊಡ್ತಾನೆ ಇಲ್ಲ ಅಂದಿಲ್ಲ, ಇದು ಅಡವಿ ಸಂತಾಳ ಐತಿ, ಕೆದರಿ ಕೊಟ್ಟನಂದ್ರ ಗಾರಿ ಬೀಳತೈತಿ, ಹೊಳ್ಳೆ ಗಾರಿ ಯಾರು ಬರಿ ಮಾಡವ್ರು, ಈ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾನೆ, ಈಗ ನೀ ನನಗ ಮಣ್ಣು ಕೊಡುವ, ನಿನ್ನ ಮಣ್ಣು ನಿನಗ ನಾನಾಗೆ ಹೆಂಗ ಓದನೆಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನತ್.
ಭೂದೇವಿ ಏನು ಹೇಳ್ತಾಳ? ಇಲ್ಲ. ಹಾ, ಹೌದು ಮತ್ತೆ. ಹಾ, ಏನ್ ಹೇಳ್ತಾಳ? ಹಾ
ಯಾವಾಗ ಆಕಿ ಕೈಯಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಟಾಳ.
ಹಾ
ನನ್ನ ಮಣ್ಣು ಹೋದ ಮ್ಯಾಲ ಗೊಂಬೆ ತಯಾರಾತ.
ಹೌದ್,
ನನ್ನ ಮಣ್ಣು ಒಯ್ಯಕ್ಕಿಂತ ಮೊದಲು ನೀ ಏನು ತಯಾರು ಮಾಡಿ ಅದನ್ನ ಹೇಳ.
ಇವ್ ಮಾಡಿದ್ಯಾನಿಲ್ಲ.
ಮಾದೊಂದ್ರಿ ಭಗವಂತ ಎಲ್ಲರಿಗೆ ಅನ್ನ ಹಾಕ್ಯಾನಂದಿ, ನಿನ್ನ ಪರಮಾತ್ಮ ಹಸದ ಕೂತಾಗ ನನ್ನ ಅನ್ನಪೂರ್ಣೇಶ್ವರಿ ಹೊಟ್ಟೆ ತುಂಬ ಅನ್ನ ನೀಡ ನಿನ್ನ ಪರಮಾತ್ಮಗ.
ಹಾ ಹಾ, ಮತ್ತೆ ಈಗಾದ್ರೂ ಓದ್ತಾರಲ್ಲ, ಯಾರೇ ತೀರ್ಕೊಂಡಿದ್ರಂದ್ರೆ
ಏನಂತ ಹೇಳಿ ಏನಂತ ಹೇಳ್ತಾರ್ರಿ?
ಎಲ್ಲಿ ಹೊಂಟ್ರಿಪ್ಪ ಅಂತ ಕೇಳೋಣ, ಏನತ್ತಾರು?
ಮಣ್ಣು ಕೊಡ್ಲಾಕ.
ಅವ್ರ ಹತ್ತಿಲೇನು ಮಣ್ಣು ಇರ್ತತೇನು?
ಎಲ್ಲ ಖರೆ ತಳದಾಗ ತಗೊಂಡದಿಲ್ಲ, ಅದನ್ನ ಕೊಡ್ಲಾಕ ಹೋಗ್ಬೇಕು.
ಹಾಂ ಹಾಂ
ಏನ ಬಡ್ಡಿ ಮುಟ್ಟಿಲು ಕಣದಾಳ ಲಕ್ಷ್ಮಣ, ಗಂಟನಕ ದೂರಿನ ಮಾತಿರ್ಲಿ, ಅದಕ್ಕ ಇರ್ಲಿ.
ಹಾಂ ಹೌದು ಹಾಂ
ಕೂಡ್ರಿ, ನಾ ಅವ್ರಿಗೆ ಒಂದು ಸಂದ ಭಾಳ ಬ್ಯಾಸರ ಆಗಬೇಡ್ರಿ.
ಭಾಳ ಬ್ಯಾಸ್ರಿಲ್ಲ.
ಹಾ
ಹಾಂ, ಯಾವ ಯಾನ್ ಕೇಳ್ಯಾನ ಅದನ್ನ ಹೇಳಬೇಕಲ್ಲ, ಬ್ಯಾಸ್ರ ಯಾಕೆ?
ಆಯ್ತ್ರಲ್ಲ, ಮುಗಿದ್ ಹೋದವು ಎಲ್ಲ ಹೇಳಿ.
ಹಾಂ ಹಾಂ ಹಾಂ.
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವ್ರ ಮ್ಯಾಳ.
ನೀವ
ಏ ಹೊತ್ತಿಗೆ ಪದ ತೆಗೆದ ಪತ್ತಿ ಗರ್ಭ ಹೇಳ್ಯಾನ, ಹೊತ್ತಿಗೆ ಪದ ಮಾಡಿ ಪತ್ತಿ
ಪತ್ತೆ ಗರ್ಭೇಳ್ಯಾನ ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳಾದ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ಯಾನು. ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ಬೆಳಕ ಬಿದ್ದಂಗ ಏ ನಿರಾಕಾರ ನಿರಗುಣದ ಆಚೆ ಕಡೆ ಎದ್ದಾಳ ಆದಿಶಕ್ತಿ.
ಎತ್ತ. ಇನ್ನೊಂದು ಮಾತು ಹೇಳ್ಯಾನ ನೋಡ್ರಿ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂತ ನಾವು ಹೇಳಿದೆವು.
ಹಾ, ಹಂಗ ನೆಪ್ ಮಾಡ್ತಬಾ.
ಅಂದ್ರ ಪಾ ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಹೇಳಿ ಕಬೀರದಾಸರು ಬರೆದಿಟ್ಟಾರಪ್ಪ ಅಂತ ನಾವು ಹೇಳಿದಿವ.
ಹಾ ಹಾ ಹಾ
ಇವ್ರೊಂದು ಮಾತು ಹೇಳ್ರಿ ಅದಕ್ಕೆ,
ಆ ಮಗ ಅಂದಾನತ್.
ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಮಗ ಅಂದನ್ಲ, ಗಂಡದ ಬರ್ದ ಅನ್ನ ಹಂಗತ್ತ.
ಹಾ, ಗಾಂಡ ಅಂದಿಲ್ಲತ್ತ.
ಇವನ ದಗದ್ ಹೆಂಗ್ರಿ?
ಇವ್ ಎಂತ ಗಾಂಡ ಯಾಂಬ ನೀವು?
ಅಲ್ಲೋ ಗಂಡ ಅಂದ್ರೂ ನೀನ, ಗಂಡ ಕೂಸಂದ್ರೂ ನೀನ, ಅಪ್ಪ ಅಂದ್ರೂ ನೀನ ಅಂತ ನೀನ ಹೇಳ್ತಿ.
ಹ್ಞೂ ಹ್ಞೂ ಎಲ್ಲ ನೀನ.
ಮತ್ತ ಅವ್ ಮಗ ಬೇರೆ, ಅಪ್ಪ ಬೇರೆ, ಗಂಡ ಬೇರೆ ಏನ ನೀನು ಲೇಕಲೆ?
ಹಾಂ,
ಏನ್ ಮಾಡ್ರು ಗಂಡ ಮಗನ ಅದಿಲ್ಲ ಅವ.
ಇವು ಗಂಡ ಮಗ ಅಲ್ಲ,
ಹ್ಞೂ
ಮತ್ ಇವೇನ್ರಿ
ನೀವು ಅಡ್ಡದ್ರ ನಡು ಇರ್ತಾನೆ ನೀವು.
ಎರಡು ತಿರ್ ನಡುವ್ರಿ.
ಹಾಂ ಹಾಂ.
ಎಲ್ಲವನು ಗುಡದ ಕಂಪನಿ ರೀ,
ಅದಕ್ಕೆ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳಿದ.
ಎಲ್ಲವನು ಗುಡ್ಡ. ಹಾ ಹಾ ಹಾ
ಅದಕ್ಕೆ ಬೇಕಲ್ಲ ಯಾನ್ರಿ ಉಪಾಯ?
ಕೃಷ್ಣ ಪರಮಾತ್ಮರ ಏನು ದೊಡ್ಡದಾಗ್ತದ್ರಿ, ಇದ್ರದಗದು ಬೇರೆ ಐತಿ ಇದ್ರದ್ದು.
ಹೆಂಗ ದಗದ ಬೇರೆ ಇರಲ್ಲ.
ಇವು ಹೆಂಗ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ ನೀನು, ಕೃಷ್ಣ ಪರಮಾತ್ಮನ ದೊಡ್ಡವ ಅಂತ ಹೇಳ್ತಿ, ಅವ ಹೆಂಗ ದೊಡ್ಡವ ಆಗ್ತಾನ?
ಹೆಂಗ? ಯಾಕ?
ಇವತ್ತ ಅಪ್ಪನ ಬೆಳೆಸಲಕ್ಕ ಬಂದಿ, ರೋಕ್ ಟೋಕ್ ತಗೊಂಡಿ ಇಲ್ಲಿಗೆ.
ಹಾ,
ಅಪ್ಪ ಅಪ್ಪ ಆಗೇ ಉಳ್ದಿಲ್ಲ ನೀನು ಕೃಷ್ಣ ಪರಮಾತ್ಮ.
ಏನಾಗ್ಯಾನ?
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ್ ಗಂಡಾಳಾಗಿ ದೋತ್ರ ಉಟ್ಟು ಗಂಡಗ ಚೆಕ್ ಹೋಗುದಿತ್ತು ಒಳಗ.
ಹೋಗ್ಬೇಕಲ್ಲ.
ಹೆಂಗಸರಗತ್ಲೆ ಸೀರೆ ಉಟ್ಟುಕೊಂಡು ಹೋಗಿ ಅದಿಲ್ಲ ಹೋ ನನ್ನ
ಸಾವ್ಕಾಸ ಸಾವ್ಕಾಸ.
ಏ ಅವ್ ಮ್ಯಾಲ ಮೋತಿ ಮಾಡೋದಿಲ್ರಿ ನಾ.
ಮ್ಯಾಗ ಮೋತಿ ಮ್ಯಾಗ ಮೋತಿ ಮಾಡಿ ರುಂಡ್ ತೆಗಿತಾಳ ಅನ್ನೋದು ಗೊತ್ತೈತಿ ಅವಂಗ.
ಹಾ ರೀ.
ದುರ್ಗನ ಮುಂದೆ ಕ್ವಾಣ ಕಡ್ದಂಗ ಆಗ್ತದ ದಗದ.
ಹಾ
ಹೌದ್ರಲ್ಲ.
ಹಂಗ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳಿದಿ, ನೇಟ್ ಗಂಡಾಳ ಇದ್ದಿ.
ಹಾ ಗಣಸಿದ್ದಿ. ಹಾ ಹಾ
ಹಾ, ಕೃಷ್ಣನಗ ಯಾಕೆ ಸೀರೆ ಉಟ್ಟ್ಯಾಕ ಹೋದ್ಯಾಕಿ ಮನಿಗೆ ಹೋಗಬೇಕಾಗಿತ್ತು?
ಹಾ
ಏ ಸತ್ಯಭಾಮಿ, ನಾ ನಿನ್ನ ಮನೆಗೆ ಬರಬೇಕಾದ್ರೆ ನಾ ಸೀರೆ ಉಟ್ಟು ಬರಾವಲ್ಲ, ನಾ ಬರಾವ ನೋಡ ಹಂಗ ನೇಟ್ ಗಂಡಾಳ ಹೋಗಬೇಕಾಗಿತ್ತು.
ಹಾ ಹೌದು ಮತ್ತ ನಾ ಗಂಡದಾನೆ ಅಂದ್ರೆ ಮತ್ತ
ಏನ ಕಾರಣಕ್ಕ ಸೀರೆ ಉಟ್ಟಿ ಮಾಡ್ಕೊಂಡ ಗಂಡಿದ್ದಿಲ್ಲ ಹೋಗ್ಬೇಕು ಗಂಡಾಗಿ, ಸೀರೆ ಉಡಬಾರ್ದಾಗಿತ್ತು.
ಹಾ ರೀ.
ಭಾಳ ಮಂದಿ ಉಟ್ಟಾರ್ರಿ ಇವ್ರದ್ದು, ಅಲ್ಲಿ ಹಾಕಿಲ್ಲ ಇವ್ರದು.
ಹೆಂಗ
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಇವ್ರೆಲ್ಲ ಅಲ್ಲದ ಹೊಟ್ಟೆಗಿರ್ತ ಇವ್ರಪ್ಪ ಹಣಮಪ್ಪ ಸೀರೆ ಉಟ್ಟ.
ಹಾ ರೀ.
ಪಂಡ್ರಾಪುರದ ವಿಠ್ಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡ್ರಿ, ಕಲಿಯುಗಕ್ಕೆ ಬಂದ ಕಿಸಿಂದ ಅಂತ ವಿಠ್ಠಲ ಸಹಿತ ಸೀರೆ ಉಟ್ಟ.
ಅವ ಯಾವಾಗ ಹುಟ್ಟ
ಏ ಅವ್ ಅವನು ತಗದ್ ಬೇರೆ ಐತ್ ತಗೋರಿ.
ಹೇಳ ನೋಡೋಣ, ಯಾವಾಗ ಹುಟ್ಟ ನಾವು ಇಟ್ಟಲ್ಲ.
ಯಾವ ನಿನ್ನ ಪಂಢರಪುರದ ವಿಠ್ಠಲ ದೊಡ್ಡವ ಅಂತ ಹೇಳ್ತೀಯಲ್ಲ, ಈ ಒಂದಾನೊಂದು ಟೈಮ್ದೊಳಗ ಆಷಾಢಿ ವಾರಿ ದಿಂಡಿ ನಡೆದಿತ್ತು.
ಹಾ ಹೇಳ್ತಾನ.
ಸಂತ ಸಕ್ಕುಬಾಯಿ ಪಂಢರಪುರಕ್ಕೆ ಹೋಗ್ಬೇಕತ್ತ ಮನಿ ಒಳಗ ಅತ್ತಿ ಮಾವಗ ಕೇಳ್ತಾಳ, ಯವ್ವ ನಾ ಹೋಗಕ್ಕಿದೇನ್ರಿ ಪಂಢರಪುರಕ್ಕ.
ಏನ್ ಮಾಡ್ಯಾಳ? ಹಾ ಇಟ್ಟಲನ ದರ್ಶನ ಏನತ್ತಾರ?
ಅವಾಗ ಹೇಳ್ತಾರ ಅತ್ತಿ ಮಾವ, ದಾನ ಧರ್ಮ ಹೋಗೋದು ಬರೋದು ರೊಕ್ಕ ಖರ್ಚ ನಮಗ ನೇಗಂಗಿಲ್ಲ, ಎಲ್ಲಿ ಪಂಢರಪುರ ಎಲ್ಲಿ ಬಿಟ್ಟಲ್ಲ, ಏನೋ ಹೋಗಿ ಮಾಡಂಗಿಲ್ಲ ಏನಿಲ್ಲ, ಮನ್ಯಾಗ ದಗದ ಮಾಡೋದು ಮನ್ಯಾಗ ಇರೋದು.
ಎಲ್ಲಿ ಪಂಢರಪುರ? ಸೋಮಿರು.
ಅವಾಗ ಹೇಳ್ತಾಳು, ಇವ್ರಿಗೆ ಹೇಳ್ರ ನನ್ನ ಕಳ್ಸಂಗ್ ಕಾಣಂಗಿಲ್ಲ ಅಂತ ಹೇಳಿ ನೀರು ತರ್ಲಾಕ ಹೋದಳು.
ಹಾ ಕೊಡ ತಗೊಂಡ
ಕೊಡ ತಗೊಂಡು ಹೋಗುವಂತ ಟೈಮ್ದೊಳಗ ಪಂಢರಪುರ ದಿಂಡಿ ಹಾದು ನಡೆದಿತ್ತು.
ಕೊಡ ಅಲ್ಲೇ ಇಟ್ಲ,
ಕೊಡ ಅಲ್ಲೇ ಇಟ್ಟಳು, ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳು.
ಹೋಗಿಬಿಟ್ಲ,
ಪಂಢರಪುರಕ್ಕೆ ಹೋಗಿ ವಿಠ್ಠಲ್ನ ದರ್ಶನ ಆಯ್ತು. ವಿಠ್ಠಲ್ನ ಗರ್ಭಗುಡಿ ಒಳಗ ಯಾವ ಸಂತ ಸಕುಬಾಯಿ ಕೆಟ್ಟಗಳಿಗೆ ಹತ್ತಿ ಪ್ರಾಣ ಹೋಯ್ತು.
ಹೌದ್ರಿ.
ಅಲ್ಲೇ ಪರಾಣ ಹೋತಕ್ಕಿದ.
ವಿಠ್ಠಲ್ನ ಮುಂದೆ ಪ್ರಾಣ ಹೋಯ್ತ. ವಿಠ್ಠಲ್ ನಿಂತು ವಿಚಾರ ಮಾಡ್ತಾನ, ಏ ರುಕ್ಮಿಣಿ, ಈಕಿರೆ ಬಂದಾಳ ನನ್ನ ದರ್ಶನಕ್ಕೆ, ಈಕಿ ಪ್ರಾಣರೇ ಹೋಗ್ಯದ ನನ್ನ ಪಾದ ಮ್ಯಾಗ, ಇದನ್ನ ಹಿಂಗ ಬಿಟ್ರೆ ಘಾತ ಆಗ್ತತಿ.
ಏನತ್ತಾನ? ಹಾ ಹಾ ಹಾ
ಮನಿ ಒಳಗ ಅತ್ತಿ ಮಾವಗ ಗೊತ್ತಿಲ್ಲ ಈಕಿ ಬಂದದ್ದ, ಈಕಿ ಬಂದದ ಗೊತ್ತಿಲ್ಲ, ಸೊಸಿ ನೀರಿಗೆ ಹೋಗ್ಯಾಳ ಅಂತ ಹೇಳಿ ತಿಳಿದಾರ ಅವರು.
ಹಾ ಹೇಳಲಾರ್ದ ಬಂದಾಳ. ಹಾ ಹಾ
ಮತ್ತ ಇದು ಬಿಟ್ರೆ ಇನ್ನು ಭಕ್ತರ ಭರೋಸ ನನ್ನ ಮೇಲೆ ಉಳಿಯಂಗಿಲ್ಲ, ಭಕ್ತರ ಪಯಣ ಭಕ್ತಿ ಉಳಿಯಂಗಿಲ್ಲ ತಿಳ್ಕೊಂಡೆ ಹೇಳ್ತಾನ ರುಕ್ಮಿಣಿಗೆ, ನಾವೊಂದು ಸೀರೆ ಉಡ್ತನು ಸಕ್ಕುಬಾಯಾಗಿ ಹೋಗ್ತಾನಕಿ ಮನಿಗೆ ಅಂದ.
ಏನ್ ಮಾಡ್ತಾನ? ಏನತ್ತ ಆ ರುಕ್ಮಿಣಿ ಅಂತಾಳು.
ರುಕ್ಮಿಣಿ ಒಂದು ಮಾತಂದಳು, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬ್ಯಾಡ್ರಿ, ಭಾಳ ಬಿರಿ ಐತಿ,
ಏನತ್ತ? ಹಾ ಕೇಳ್ರಿ. ಹಾ ಸೀರೆ ಅವ್ರದಾಗ ಸೀರೆ ಅವ್ರಿಗೆ ಗೊತ್ತ.
ಸೀರೆ ಉಡಬ್ಯಾಡ್ರಿ ಅಂದ್ರು ಕೇಳಲಿಲ್ಲ.
ಕೇಳಲಿಲ್ಲ ನೀವು
ಏ ಅದ್ಯಾಕಾದಿತ್ತು ನಾ ಸೀರೆ ಉಡವನ, ಅಲ್ಲಿ ಕಿಮ್ ಗಂಡ ಮನಿಗೆ ಹೋಗವನ, ಸಕ್ಕುವಾಗಿ ನಾವು ಹೋಗಾವಂದ.
ಸಕ್ಕು ಆಗಿ ನಾ ಹೋಗವನ. ಹಾ
ಸೀರೆ ಉಟ್ಟ ಸೊಂಟಕ್ಕೆ ಡಾಬ ಸುತ್ತಿದ, ಕೊಳ್ಳಾಗ ಒಂದು ತಾಳಿ ಕಟ್ಟಿಕೊಂಡ, ಕಾಲಾಗ ಕಾಲುಂಗ್ರ ಅಟ್ಟು ಹಾಕಿದ, ಏನ ಆ ವೇಷಭೂಷಣ ಇತ್ತೆಲ್ಲ ಮಾಡ್ಕೊಂಡ ಹೋದ.
ಎಲ್ಲಿ ಸಕ್ ಸಾಕ್
ಆಕಿ ಗಂಡ ಮನೆಗೆ ಹೋದ. ದಿನನಿತ್ಯ ಕಸ ಮುಸುರಿ ದನಗಳ ಹೆಂಡಕಸ ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕತ್ತ.
ಮತ್ತಾಕಿ ಸಕ್ಕು ಏನು ಮಾಡ್ತಿಲ್ಲ ಅದನ್ನೆಲ್ಲ ಮಾಡ್ಬೇಕು.
ಎಲ್ಲ ಮಾಡ್ಲಕತ್ತಾದ್ರ ಸಕ್ಕು ಒಂದ್ ದಗದ ಮಾಡ್ತಿಳು, ಇವ್ ಮಾತ್ರ ಮಾಡೋದು ಬಿಟ್ಟ.
ಯಾಕ?
ಆಕೆ ಸಕ್ಕು ಗಂಡ ಮನ್ಕೋಬೇಕಾದ್ರೆ ಗಂಡ ಮನ್ಕೊಳಕ್ಕಿಂತ ಮುಂಚೆ ಅವನ ಪಾದ ಕಾಲ ಒತ್ತಿ ಮನಗತ್ತಿದ್ದಳಾಕಿ ಮನಿಯೊಳಗ.
ಹಾ ದಿನ ಒಂದು ತಾಸು ಕಾಲು ಒತ್ತಿ.
ದಿನ ಒಂದ್ ತಾಸು ಕಾಲು ಒತ್ತಿ ಇಳಿದು ಪಂಡ್ರಾಪುರದ ಇಟ್ಟಲ್ಲಿ ಇವ್ ಒತ್ತುವಲ್ಲ ಅದ.
ಹಾಂ ಹಾಂ ಹಾಂ
ಹ್ಮ್
ಇವಂದು ನಾನಾ ಒಂದು ದೇವ್ರ ನಾನಾ ವಿಟ್ಟಲ್ಲಿ ಈ ಮಗನ ಕಾಲು ಒತ್ತಲೆ ನಂದು ಇವ್ ಸೀರೆ ಉಟ್ಟನಿ ಖರೆ ಒಳಗೊಂದು ಬ್ಯಾರಿನ ಐತೆ ನಂಗಾಗಿತ್ರಿ ದಗದ.
ಹೌದ್ರಲ್ಲೇ, ಒಳಗ್ ಬ್ಯಾರೇನ ಐತ್ರಿ ಅವಂದ್ರಿ.
ಹಾಂ ಹಾಂ.
ಸೀರೆ ಉಟ್ಟ ಹೋಗಿ ಪಾದವ ಕೇಳ್ತಾನ ಸಕ್ಕುನ ಗಂಡ,
ಹಾ ರೀ.
ಏನತ್ತ?
ಏ ಸಕ್ಕು, ದಿನನಿತ್ಯ ಎಟ್ಟು ಚಂದನ ಕಾಲು ಒತ್ತತಿದ್ ಹಿಂದೇನಾಗ್ಯದ ನಿನಗ?
ಯಾಕ
ನಾಲ್ಕು ದಿವಸ ನೋಡ್ಲತ್ತೀನಿ, ಯಾಕೋ ಪಂತಿ ಫರ್ಕಾಗ್ಯದ.
ಫರ್ಕ್ ಮಾಡ್ಲತ್ತಿದಿ?
ಅವಾಗ ಹೇಳ್ತಾನೆ, ಯಾವ ವಿಠಲ್ ಅಂದ, ಇದೇನಪ್ಪ ಭಕ್ತರ ಸಂಬಂಧ ಇದನ್ನು ಮಾಡೋದು ಬತ್ತಾ ಅಂದ.
ಏನ? ಹಾಂ,
ಆತ ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ,
ಬರೀ
ಹಾ ರೀ.
ಬ
ಒತ್ತುದರೆ ಎಸನ ರೀ.
ಹಿಂಗೈತ್ರಿ.
ಹಾಂ, ಒಮ್ಮೆ ಒತ್ತಿಸ್ಕೊಳ್ಳೋದು ಬರುದಲ್ಲ.
ಕೈ ಕಾಲು ಒತ್ತಲಕತ್ತ ಒತ್ತಲಕತ್ತ.
ಹಾಂ ಹಾಂ ಹಾಂ,
ಇದು ಮಳ್ಳ ಗಂಡ ಸುಮ್ಮ ಕುಂಡ್ರಲಿಲ್ರಿ ಮನ್ಯಾಗ.
ಏನು ಮಾಡ್ತೀರ?
ಇದಕ್ಕೆ ಗೊತ್ತಾಗಿಲ್ಲಲ್ಲ ಇವ್ ವಿಠಲದಾನ ಅನ್ನೋದು.
ಹಾಂ,
ಇದು ರಾತ್ರಿ ಬಾರ ಒಂದಾತು, ಇದಕ್ಕೆ ಯಾವಾಗ ಚಟ ಚಾಲು ಆತಿದ ಲೈಟ್ ಬಂದ್ ಮಾಡ್ತಿತ್ತು, ಇವ್ ಎದ್ದು ಓಡಿ ಹಚ್ಚುತ್ತಿದ್ದ.
ಬರೇ ಬೆಳ್ತಾನ ಆರ್ಸೋದು ಹಚ್ಚೋದು ಇದ ನಡೀತ.
ಬರೀ ಆರ್ಸೋದು ಹಚ್ಚುದನ್ನ ನಡೀತು. ಇವ ಅಂದ, ಏ ಸಕ್ಕು, ದಿನನಿತ್ಯ ಮೊದಲು ಲೈಟ್ ಆರಿಸಿದ್ರ ಗಪ್ಪ ಇರ್ತಿದ್ದಿ, ಇಂದ್ಯಾಕೆ ಹೋಗಿ ಹಚ್ಚಲಾತಿದ್ದಿ, ಏನಾಗ್ಯದ ನಿನಗೆ?
ಹಾಂ, ಮತ್ತೆ ಹಿಂದ್ಯಾಕೆ ಹೋಗಿ ಹೆಸರಾತಿದಿ? ಹಾ,
ಅವಾಗ ಹಾಡ್ಯಾಡ್ಕೊಂಡು ಅಳಕತ್ತ ನೋಡ್ರಿ ಇವ್ ಕಣದಾಳ ಇಟ್ಟಲ್ಲ ಒಳಗೆ ಕೂತ್ಕೊಂಡ.
ಹಾ ರೀ.
ಏನತ್ತಾನ?
ಏ ರುಕ್ಮಿಣಿ, ನಿನ್ನ ಮಾತು ಕೇಳಿ ಬಿಡಬೇಕಾಗಿತ್ತು, ನಾ ಸೀರೆ ಉಟ್ಟ ನೀವು ಯಾಕೋ ಮಗ ಘಾತ ಮಾಡಂಗ ಕಾಣ್ತಾನ ನಾನು.
ಹಾ, ನೀವು ಯಾನೋ ಬೇರೆ ಮಾಡಂಗೆ ಕಾಣ್ತಾನ.
ನಾರೇ ಲೈಟ್ ಆರ್ಸ್ಲತ್ತೇನೆ, ನಾ ಇವ್ ಆರ್ಸ್ಲತ್ತೇನು, ನಾರೇ ಹಚ್ಚಲಕತ್ತೇನಿ. ಈ ಹುಳುಗಳು ಒಂದ ಇಟ್ಟಲ್ಗತ್ತೇನ ಕಾಡ್ಲತ್ತೇವ್ ನೋಡ್ರಿ ಒಳಗೆ ಗುಳು ಗುಳು ಗುಳು. ಅದಕ್ಕೆ ಯಾವಾಗ ಹೇಳ್ತಾನ ರುಕ್ಮಿಣಿಗೆ, ಇದು ಏನು ನನಗೆ ಭಾಳ ದಿವ್ಸ ಕೈಲಿ ನಿಂದ್ರದಾಗಂಗಿಲ್ಲ, ಯಾಕೋ ಕೆಲಸ ಘಾತ ಆಗಂಗೆ ಕಾಣ್ತದ.
ಹಾ, ಯಾವಾಗ ನೀವು ಘಾತ ಮಾಡಂಗೆ ಕಾಣ್ತಾನ.
ಮೊದಲ ರುಕ್ಮಿಣಿ ಜೀವಕ ಇಕ್ಕಿದ ಸ ಸಕ್ಕುಬಾಯಿ ಜೀವಕಾಳ ತುಂಬಿಕೊಂಡು ತಗೊಂಡು ಬಾ ಅಂದ.
ಹಾ,
ಯಾವಾಗ ಆಕಿ ಜೀವಕಾಳ ತುಂಬಿಕೊಂಡು ತಂದಾಕಿ ಮನೆಗೆ ಬಿಟ್ಟಳು, ಇದರ ಫಜಿತಿ ಚಂದಾಗ್ಯದ ರೀ ಪಂಢರಪುರ ಇಟ್ಟಲಂದ.
ಹಾ ರೀ.
ಆಕಿ ಒಂದು ಅವನ್ ದಗದ ಮಾಡೋದಿತ್ತ, ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತುದಿತ್ತವ.
ಏನ ಸತ್ತ ಹೋಗ್ತಿತ್ತಿದು.
ಹೌದ್ರಲ್ಲೇ,
ಇವ್ ಬರ್ತಿದ್ದನ ಹೊರಗೆ ನೋಡ್ತಿದ್ನಿ.
ಒತ್ತಿ ಬಿಡ್ಬೇಕಾಗಿತ್ರಿ ಇವ್ರು.
ಪಾಟ್ ಪಾಟ್ನ ಪಾಟ್ನ ದವಾಖಾನೆಗೆ ಒಯ್ಬೇಕಾಗ್ತಿತ್ತು.
ಹಾ, ಇವನು ಅಪುರುಷನಕ ಹೋಗ್ತಿದ್ದೀವ ಹಂಗ. ಹಾ ಲಕ್ಷ್ಮಣ, ಭಾಳ ಆಗ್ಯಾವ ದನಿಗೆ ಒಳಗೆ,
ಹಾ ಹಾ, ಭಾಳ ಮಂದಿ ಸೀರೆ ಉಟ್ಟು ಕೆಲಸ ಮಾಡ್ಯಾರ.
ಹಾ ರೀ.
ಭಾಳ ಮಂದಿ ಹುಟ್ಟಾರ.
ಹಾ
ನಾನು ಈಗ ನಿರಾಕಾರ ಹಚ್ಚೇನಿ ಪದ, ಇದ್ರ ಅಚ್ಚಿ ಕಡೆ ಏನ್ರ ನಿನ್ನ ಪವರ್ ಇತ್ತಂದ್ರ ಮಾಡ್ಕೋತ ಬಾ.
ಹಾ,
ಹಾ ರೀ.
ಮತ್ತ ರೇಣುಕಾನ ಬೇರೆ ಎಲ್ಲಮ್ಮನ ಬೇರೆ, ಇಬ್ಬರದು ರುಂಡ ಒಮ್ಮೆ ಕಡ್ದಾನತ್ ನನಗೆ ಹೇಳಿದಿ.
ಮತ್ತೆ ಇನ್ನೊಂದು.
ಏನ ಬಾಯಿಲೆ ತಪ್ಪಿ ಹೋಗೈತ್ಯೋ, ಏನ್ ನಿನಗೆ ಯಾವ ಪುರಾಣದೊಳಗೆ ಸಿಕ್ಕೈತ್ಯೋ? ಮೊದಲ ಟೇಜಕ್ಕೆ ಡಪ್ಪು ಬಾರಿಸೋಕ್ಕಿಂತ ಮೊದಲು ವಿಷಯ ಬಿಡುಗಡೆ ಆಗಬೇಕು, ಮುಂದೆ ಡಪ್ಪು ಬಾರಿಸಬೇಕು. ಅದ್ಯಾಕ ಅದೇ ಕೊಯ್ಯ ಕೊಯ್ಯ ಮಾಡಿದಿ?
ಹಾಂ ಹಾಂ
ನಿನ್ನ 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 ಲದ್ದಿನ ಹಾಕಲಕ್ಕೆ ಹಸ್ತನ ಬಿಡಂಗಿಲ್ಲ ಹಂದ್ರಾಳ ಊರಾಗ.
ಹಾಂ, ಅದು ಬರೀ ಲದ್ದಿ ಕುಡಿ ಮಿಷನ್ ಐತೆ, ಏನು ಕಾಳಜಿ ಮಾಡಬೇಡ.
ಇದ್ರಿ ಇದು ಜೆರಾಕ್ಸ್ ಕೊಡೋ ಮಿಷನ್ ಅಲ್ಲ, ಏನಾದ್ರೂ ಜೆರಾಕ್ಸ್ ಕಾಪಿ ಕೊಡೋರು ನಾವ.
ಹಾಂ ಹಾಂ, ಯಾಕ? ಹಾಂ ಹಾಂ,
ಇದು ಬರೇ ಮುದ್ದೆ ಹಾಕೊಂಡೆ ಲದ್ದಿ ಕೊಡು ಫ್ಯಾಕ್ಟ್ರಿ ಅದಾವ್ರಿ ಇವು ಕಣದಾಳದು.
ಹೆಂಗ
ಈಗ ನೋಡ್ರಿ ವಿಚಾರ ಮಾಡ್ರಿ.
ಮಾಡ್ರಲ್ಲ?
ಯಾಕಂದ್ರ ಎಲ್ಲಿ ಬಿತ್ತಬೇಕು?
ಎಲ್ಲಿ?
ಭೂಮಿ ಇದ್ದಾಗನ ಬಿತ್ತಲಕ್ಕ ಬರ್ತದ ರೀ.
ಹಾ
ಭೂಮಿಗಿಂದ ಜ್ವಾಳ ಬಿತ್ತ ಭೂಮಿಯಾಗ ಅದ್ರ ನಾಟಿಗೆನ ಕೊಡ್ತೈತಿ ಅದ.
ಹಾ
ಮತ್ತ ಇವನ್ ತ್ಯಾಕ ಬಿತ್ತಿದ್ರ ಇವ್ ಕೊಟ್ಟಾನನ್ರಿ?
ಏ ಇವನ್ ಅಂತೇಳಿ ಬಿತ್ತಲಾಕ ಬರೋದಿಲ್ಲ, ಬಿತ್ತದು ನಮ್ಮ ಅಂತೇಳಿ ಬರ್ಬೇಕು.
ಹಾ
ಮತ್ತೆ ಇವ್ ಬೀಜ ತಗೊಂಡ
ಅದಕ್ಕೆ ಹೇಳ್ತ ನೋಡತಮ್ಮ, ಅದು
ಆಯ್ತು. ಇವನ ಇವನ ಬೀಜ ಒಂದು ಬೇರೆ ಐತಿ,
ಹೆಂಗ್ರಿ?
ಇವಂದ್ ಎಂಥದ್ದು ಹೋಯಪ್ಪ
ಇವಂದು ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ ರೀ.
ಹೆಂಗ ಚಪ್ಪಲಿ ಅರ್ಧ ಬಿತ್ತತಾರ ಆತುರ್,
ಹಾ ಹಾ ರೀ.
ಅಂದ್ರ ನಾಟಿಗೆ ಹೇಳ್ತದ ಲಕ್ಷ್ಮಣ.
ಅವು ಬೀಜ ಬೇರೆ.
ಇವು ಹೆಂಗ ಸುಮ್ಮ ಸಿಂಪಲ್ ಕೊಟ್ಟಿವ್ ನಿಮಗೆ ನಾವು ಇವು ಮಾತುಗಳ ಸುಮ್ಮ ಸಿಂಪಲ್ ಇಟ್ಟ ನಿತ್ತನ.
ಹಾ ಹಾ
ಇನ್ನು ಮುಂದಿನ ಸಂದಿಗೆ ಬಂದ ನೀ ಯಾವ ಲೆಕ್ಕಲೆ ಬರ್ತೀಯ ಆ ಲೆಕ್ಕಲೆ ಹೋಗುತ್ತ ನಾನು ಬಿ.
ಹೌದು ಮತ್ತ.
ಅದಕ್ಕೆ ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಅದು ಹೇಳತ್ಯಾನ.
ಹಾ ಆತಾನ. ಹಾ ಹಾ
ಪರಮಾತ್ಮ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಂಡು ಅದ್ವೈತದ ಅಂತ ಹೇಳವನು ನೀನು.
ಹಾ
ಮ ಶಿವನಿಂದ ಸೃಷ್ಟಿ ಆಗೈತೆ ಅಂತ ಹೇಳ್ತಿ, ಮ ಕೈಯ ಕಾಲ ಇಲ್ಲದಾವ್ ಸೃಷ್ಟಿ ಮಾಡಿದ ಹೆಂಗ?
ಹಾ मला माहित नाही.
ಸಲ ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ ಬಾಡ್ಯ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ತಾಯಿ ಹವದೋ ಜಗನ್ ಮಾಯಿ ಹವದೋ ಬಡ್ಡೆ ಬುಣದಿ ನಿರಾಕಾರಕ ನೀರಲಂಬ ಹೌದು.
ತಾಯಿ ಹವದು
ಜಗನ್ ಮಾಯಿ ಹವದೋ.
ತಾಯಿ ಹವದೋ ನಿನಗ ಅವ್ವ ಹವದೋ ತಮ್ಮ ಬಾಡ್ಯ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ತಾಯಿ ಹವದು ಜಾಗ ಮಾಯಿ ಹವದು ಬಡ್ಡೆ ಬುನಾದಿ ನಿರಾಕಾರಕ ನಿರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ. ಬೈಲ ಭಯಂಕರದ ಚಿಕಡೆ ಬೈಲವಾಣಿ ಹವದೋ.
ತಾಯಿ ಹವದೋ ಜಗನ್ ಮಾಯಿ ಹವದೋ ಬಾಟಿ ಬುಣದಿ ನಿರಾಕಾರಕ
ಬಡ್ಡೆ ಬುನಾದಿ ನಿರಾಕಾರಕ ನಿರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ಹಾ ಹಾ.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ ಬಾಡ್ಯ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ತಾಯಿ ಹವದೋ ಜಗನ್ ಮಾಯಿ ಹವದೋ
ಅದೇ ಬುನಾದಿ ನಿರಾಕಾರಕ ಲಂಬ ಹೌದು ತಾಯಿ ಹೌದು ಜಗನ್ ಮಾಯಿ ಹೌದು.
ಅಂಗದೋಳು ಲಿಂಗ ಹೌದು ತುಂಗಭದ್ರ ಗಂಗಾರಿ.
ಲಿಂಗ ಹೌದು. ಲಿಂಗದೊಂದು ಬಂದೈತಿ. ಹಾ, ಲಿಂಗದೊಂದು ಬಂದೈತಿ ಇಲ್ಲಿ ಸಮಸ್ಯೆ.
ಏನಂತ ಹೇಳಿ
ಪಾರ್ವತಿ ಬಂದು ಕೈಯಾಗ ಹಿಡಿದಳತಿ ಅವ್ನ ಲಿಂಗ.
ಏನತ್ರಿ
ಅಲ್ಲ, ಅವ ಹೇಳಿದ ಹೇಳತ್ತೇನ್ಯ.
ಅಟ್ನ್ಯಾಕ ಇಟ್ಕೊಂಡು ಕೂತಿದ್ರು ಬೈಲಾಗ ಹಾಕಿ ಬಂದು ಹಿಡಿಯಂಗ.
ಹ್ಞೂ ನೋಡ್ಲಿ ಅಲ್ಲಿ ಏನ್ ಹೇಳ್ಬೇಕನ್ನೋದು ಗುರ್ತಿಲ್ಲ ಇವಾಗ.
ಏನ್ ಮಾ
ಅದಕ್ಕ ಅದಕ್ಕೆ ಹಂಗಂದ್ರತ ಇವನ್ ಲಿಂಗಕ್ಕ ಲಿಂಗ ಅಂದ್ರತ.
ಅಂಗವೇ ಸತಿ ಎನ್ನ ಒಳಗೆ ಇರುವಂತ ಲಿಂಗವೇ ಪತಿ.
ಹಾ ಹಾ
ಲಿಂಗ ಅಂದ್ರ ತಮ್ಮ ಲಕ್ಷ್ಮಣ, ಇದೇನು ಗಜ ಉರಿಯದಲ್ಲ, ಈ ಲಿಂಗಕ್ಕೆ ಲಿಂಗವೇ ಪತಿ ಅಂದಿಲ್ಲ.
ಹಾ ಹಾ ಹಾ
ಆತ್ಮನುವಂತ ಲಿಂಗಕ್ಕಾಕಿ ಅಕ್ಕ ಮಾದೇವಿ ಅಂದಾಳ ಕಲ್ಯಾಣದೊಳಗ.
ಹಾ, ಈ ಶರೀರ ಅನ್ನುವಂಥದ್ದು ಹಂಗ.
ಅಲ್ಲಮ ಪ್ರಭು ಕೇಳತನ ಕೂಡಿದಂತ ಸಭಾದೊಳಗ ನಿಸ್ಸಂಗಾಗಿ ಮೈ ಮೇಲೆ ಬರೇ ಜಡಿಗೂದಲ ಬಿಟ್ಟುಕೊಂಡು ಹೋದಳು.
ಹಾ
ನೀ ಏನವ ಜಡಿಗೂದಲ ಬಿಟ್ಟುಕೊಂಡು ಬಂದಿ, ಒಂದು ಬಟ್ಟ ಅರಿಬಿ ನಿನ್ನ ಮೈ ಮ್ಯಾಗಿಲ್ಲ, ಹಿಂಗ್ಯಾಕಂದಾಗ ಅವಾಗ ಹೇಳ್ತಾಳ, ಎಲ್ಲಿ ಗಂಡ ಎಲ್ಲಿ ಕುನ ಏನು ತಂದದಿ, ಯಾವ ಗಂಡ ಹೆಂಡತಿಗೆ ಜೋಡಿಸ್ಲತ್ತಿದಿ ತಂದೆ ನೀನು, ಏನ್ ಇದೇನು ಕಾಣ್ತೈತ್ಲೆ ನನ್ನ ಶರೀರ ಅನ್ನುವಂಥ ಅಂಗ, ಇದ ಹೆಂಡತಿ.
ಹಾ ಏನತ್ತ? ಹಾ ಹಾ ಇದೇ ಹೇಳ್ತಿ.
ಆತ್ಮ ಅನ್ನುವಂಥ ಲಿಂಗನ ಒಳಗಿದ್ರ ಗಂಡ,
ಹಾ
ಹಾ ರೀ
ಅಂಗವೇ ಸತಿ ಎನ್ನ ಒಳಗಿರುವಂತ ನನಗ ಅವನ ಪತಿ ಅಂತ ಈ ಮಾತಂದಳಕಿ.
ಹಾ ಹಾ ಹಾ
ಯಾಕ ಈ ಶರೀರಕ್ಕ ಮತ್ತ ಜೀವಕ್ಕ ಜೋಡಿಸ್ಯಾಳ.
ಇವ್ ಬೇರೆ ತಂದಾನ.
ಇವ್ ಬೇರೆ ತಂದನ್ರಿ. ಈಗ ಬಹಿರಂಗದೊಳಗ ಲಿಂಗ ಬಿದ್ದದಲ್ಲ ಕಲ್ಲಿಂದ, ಆ ಲಿಂಗಕ್ಕೆ ಬಂದ ನೀವ.
ಹಾ, ಬರೇ ಜೋಡ್ನಾದ ಮನುಷ್ಯ ಇವು.
ಇವ್ ಜೋಡ್ನಾದ ಮನುಷ್ಯ ಹತ್ತಿರ ಇರ್ಲಿ.
ಹ್ಮ್
ಒಂದು ಉದಾಹರಣೆ ಕೊಡುನು ಇದಕ್ಕೆ ಅಗದಿ ಚಂದಂಗಿ.
ಹೆಂಗ?
ಯಾವ ನಮ್ಮ ಕಣದಾಳ ಲಕ್ಷ್ಮಣನಂತ ಒಂದು ಅಗದ ಮಾಡಿದ್ರಿಪ್ಪ ಲಿಂಗದ ನಾಟ್ಲಿ ನನಗೆ ನೆನಪು ಬಂದದ್ರಿ.
ಏನ? ಹಾ ಹಾ
ಕಣದಾಳ ಲಕ್ಷ್ಮಣನಂತ ಏನು ಮಾಡಿದ್ದ, ಒಂದು ಹತ್ತು ದನ ಸಾಕಿದ್ರಿ ಮನ್ಯಾಗ.
ಹಾ ರೀ.
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ.
ಹಾ
ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ. ಒಂದು ದಿವಸ ದನ ಬಿಡ್ಲಾಕ ತಡ ಆಗಿತ್ರಿ ಮನ್ಯಾಗ.
ಹಾ
ನನ್ನಂತಕಿ ಹೆಣ್ತಿ ಬಹಳ ಬೆರಿಕಿ ಒಂದು ಮಾತಂದಳಕಿ, ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಇನ್ನ ತನ ಹೊತ್ತು ಬಂದದ ನೆತ್ತಿ ಮ್ಯಾಗ ಇನ್ನ ಬಂದದಿ ಮನ್ಕೊಂಡು ಮನ್ಯಾಗ.
ಏನತ್ತ? ಹೊತ್ತ ನೆತ್ತಿ ಮೇಲೆ ಬಂದೈತಿ, ಬಿಸಿಲು ಬಿದ್ದೈತಿ, ಬಿಸಿಲು ಬಿದ್ದಕ್ಕೆ ಮುಕ್ಳ್ಯಾನ್ ಹೇಲ್ ಒಣಗಲಾತೈತಿ, ಹಂಗ ಮಕ್ಕೊಂಡದಿ.
ಯಾ ಅಂದಾಗ ಅಂದಾಗ ಅವಾಗ ಅವಾಗ ಹೇಳ್ತಾನ ಎದ್ದ ಅವನು ನಗರಾತ ನಮಗೂ ನಾಚಿಕೆ ಬರ್ಲೈತಿ, ಒಣಗಿದಂಗೆ ಕಾಣ್ತೈತೆ ಅವನು ಯಾವಾಗೊಮ್ಮೆ.
ಆ
ಅದಕ್ಕೆ ಅವಾಗ ಹೇಳ್ತಾನ ಹೆಣ್ತಿಗೆ, ಏ ಆಯ್ತಾಳ ಬಿಡ್ತಾನ ಲೋಕರ್ ದನಗಳಂದ.
ಏನತ್ತ? ಹಾ, ಮೊದಲ ತಡ ಆಗೈತಿ.
ಎದ್ದ ಬರಬರ ತಡ ಆಗಿತ್ತಲ್ರಿ, ಟೈಮ್ ಆಗಿತ್ತು ಹತ್ತು ಹನ್ನೊಂದ.
ಹಾ
ಎದ್ದ ಬರಬರ ಎದ್ದವನ ದನ ಆಯ್ತ ಬರಬರ ಎದ್ದ ಝಳಕ ಮಾಡಿದ, ಅರಿವಿ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡವ್ಯಾಗ ಹೋದ.
ಜಳಕ ಮಾಡ್ದ. ಹಾ ಹಾ
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ್ರ, ದಯವಿಟ್ಟು ಶಾಂತ ರೀತಿಯಾಗಿ ಕೂತು ಕೇಳ್ರಿ ಇದ್ರ ಮಜಾ. ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ, ಆ ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ರಿಪ್ಪ.
ಆಕಳು ಏಲಕ್ಕಾಗಿತ್ತ?
ಆಕಳು ಐಲಕ್ಕಾಗಿತ್ತು.
ಹಾ.
ಬಾರ ದೋಣಿ ಆತು, ಆಕಳು ಐತ್ರಿ ಅಡವ್ಯಾಗ, ಹೋರಿಕಾರನ ಐತ್ರಿಯಪ್ಪ ಅದು ಅಡವ್ಯಾಗ.
ಯಾನ್ ಐತ? ಆ ಹೊಡೆದ್ಲ ಚಾನ್ಸ್ ಹುಡುಗ.
ಇವಂದ ಆಹಾ ಅಂದಿವ ಕಣದಾಳ ಲಕ್ಷ್ಮಣ, ನನ್ನ ಮನ್ಯಾಗ ಹೋರಿಕರ ಹುಟ್ಟ್ಯದ ಐವತ್ತು ಸಾವಿರಕ್ಕ ಮಾಲಕ ಆದಿನ್ ನಾನು ಅಂದ.
ಹಾ ಹಾ ಹಾ. ಹಾ.
ಮತ್ತೆ ನಾವು ಹೊತ್ತು ಮನಿಗೆ ಬರ್ಬೇಕಲ್ರಿ ಲೌಕರ್ ಮನಿಗೆ.
ಮನೆಗೆ ಬರ್ಬೇಕಲ್ಲ.
ಅಲ್ಲಿ ಒಂದು ಅಗದಾತಿಪ್ಪ.
ಏನ?
ದನಗಳು ಹೊಡ್ಕೊಂಡು ಬರ್ತಿದ್ದ, ಹೋರಿಕರಕ್ಕ ನಡಿಲಾಕ ಬಿಟ್ಟ, ನಡಿಲಾಕ ಬರಲಿಲ್ಲ.
ಹಾ, ಅದ ಹುಟ್ಟೈತಿ.
ಅಂದ ಹುಟ್ಟಿತ್ತು ತಾತ್ಕಾಲಿಕ ಎರಡು ಮೂರು ತಾಸಿನಾಗ ಹುಟ್ಟಿರುವಂತ ಹೋರಿಕರಕ್ಕ ಹೆಂಗ ಬರ್ತದ್ರಿ ನಡಿಲಾಕ?
ಹಾ.
ನಡಿಲಾಕ ಬರಲಿಲ್ಲ. ಆ ಹೋರಿಕರ ಜರ ನಡಿದು ಮಾತು ಬೀಳುದು ಎಳುದು ಬೀಳುದು ಮಾಡ್ಲಾಕೈತು. ಇವಂಗ ಚಿಂತೆ ಐತ್ರಿ ಅದು,
ಏ ಇದ್ರ ಕೂಡ ಹೋಗೋದಾದ್ರ
ಇದು ಹಿಂಗ ಎಳುದು ಬೀಳುದು ಮಾಡ್ಲಾಕೈತು, ಇದರ ಸಂಗಟ ಹೋಗೋದಾದ್ರ ಏನು ನಾ ಯಾವಾಗ ಹೋಗಿ ಮನೆಗೆ ಮುಟ್ಟತನಿ ಅಂದ.
ಸರ್ವತ್ ಆಗ್ತೈತಿ.
ಏನು ಸರ್ವತ್ತಾಗ್ತತಿ ಬ್ಯಾಡ ಅಂದ ವಿಚಾರವಂತ ತೆಗದ.
ಏನ?
ಇನ್ನು ಒಟ್ಟ ನಡಿಗುಡಬಾರ್ದು ಈ ಹೋರಿಕರಕ್ಕ, ನಾನ ಬಗಲಾಗಿ ಎತ್ಕೊಂಡು ಹೊತ್ಕೊಂಡು ಹೋಗ್ಬೇಕಂದ.
ಹಾ.
ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಹಾ ಹಾದಿ ಹಿಡ್ದು ನಡ್ದ.
ಒತ್ತೆ ಹಿಚಿಕ್ ಹಿಡದ ಅದನ್ನ.
ಒತ್ಲೆ ಹಿಚಿಕ್ ಹಿಡ್ದ ಹೋರಿಕರ ಸುಮ್ಮ ಕುಂಡ್ರಿಲ್ರಿ ಅದು.
ಆಮ ಇವತ್ತೆ ಹಿಚಿಕ್ ಹಿಡಿನ ಅದ ಹೆಂಗೆ ಸುಮ್ಕು.
ಒತ್ತಲೆ ಹಿಚಿಕ್ ಹಿಡ್ದಿದ್ದ ಹೋರಿಕರಕ್ಕೆ ತ್ರಾಸ ಆಗ್ಲಕ್ಕೈತು, ಒದ್ದಾಡ್ಲಕ್ಕ ಚಾಲೂ ಮಾಡ್ತೀರಿ ಬಗಲಾಗ.
ಹಾಂ ಹಾಂ.
ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತ ಕಣದಾಳ ಲಕ್ಷ್ಮಣ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು ರೀ.
ಅಲ್ಲೇ ಬಿದ್ದಿತ್ತು.
ಇವು ನೋಡೇ ಇಲ್ಲ ಅದನ್ನ.
ಅದನ್ನ ಇವು ನೋಡಿದ್ದಿಲ್ಲ.
ಹಾಂ ಹಾಂ ಹಾಂ.
ಆ ದೋತ್ರ ಕಳೆದ್ರ ಕಳಿವತ್ಯಾಕ ಖರೆ ಒಂದು ದಗದಾಗಿತ್ರಿ ಮುಂಜಾನೆ ಎದ್ದ.
ಏನಾಗಿತ್ತ?
ದೋತ್ರ ಕಳೆದ್ರ ಕಳಿಲಿ ಖರೆ ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ರಿ.
ಅಲ್ಲಿ ಟೈಪ್ ಐತಿ ನೋಡಿ ಬಜೆಟ್.
ಹೆಣತಿ ಬಿಡತಿ ಎಂಜಿದ್ದ ದೋತ್ರ ಹುಟ್ಟಿದ ಖರೆ ಒಳಗ ಅವಸರ್ಲೆ ಚೊಣ್ಣಿ ಹಾಕೋದು ಮರ್ತಿದ್ದ.
ಹ್ಞೂ.
ಇದು ಹೋರಿಕರ ಒದ್ದಾಡಿ ಇವನು ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ತು.
ಇವಂಗ ಗೊತ್ತ ಇಲ್ಲ.
ಇವಂಗ ಗೊತ್ತ ಇಲ್ಲ, ಇವ್ ಹೋರಿಕರಿ ನನಗ್ಯಾಗ ಇದ್ದಲ್ಲ.
ಹಾಂ ಹಾಂ ಹಾಂ
ಹೋರಿಕರ ತಗೊಂಡ ಬಂದ ಅಡವ್ಯಾಗಿಂದ ನಾಲ್ಕು ಮಂದಿ ಹಿರಿಯರಿಗೆ ಹೆಂಗೆ ಕೂತಾರಲ್ಲ ಹಿಂಗೆ ಕೂತಿದ್ರ ಕಟ್ಟಿಗೆ ಇವ್ರಂದ್ರು, ಇದು ಮೊನ್ನೆ ನಮ್ಮ ಊರಿಗೆ ಹಾಡ್ಕಿಗೆ ಬಂದಿತ್ತು.
ಹಾಂ. ಚಲೋ ಇತ್ತು.
ಮ್ಯಾಲ್ರೆ ಅಗದಿ ಕಮ್ಮಗರಿ ಮೈ ತುಂಬ ಹಾಕೊಂಡಿತ್ತು. ಇಂದ ನೋಡ್ತೀಯ ಮ್ಯಾಲ್ರೆ ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಇದು ಹಿಂಗಾಗೈತಿ. ಹಾಂ. ಹಿಂಗ್ಯಾಕೆ ಮಾಡ್ಲಾಗೈತಿ ಇದು?
ಇವ್ರು ಹಿರಿಯರ ಸುಮ್ಮ ಕುಂಡ್ರಲಿಲ್ರಿ.
ಏನ್ ಮಾಡ್ತಾರ್ರಿ?
ಹಾಂ ಹಾಂ ಹಾಂ.
ಇವ್ರಂದ್ರು, ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಅಂದ್ರ ಅವ್ರ.
ಏನಿದೆಲ್ಲ?
ಇದು ಹಿಂಗ್ಯಾಕೋ ನನ್ಲೆ ಇವೇನ್ ಅನ್ಬೇಕ್ರಿ, ಇದು ನನ್ನ ಹೋರಿ ರೀ,
ಏನ? ಹಾಂ ಮತ್ತೆ
ಹೋರಿನ ಹುಟ್ಟಿತ್ಲ.
ಹಾಂ, ಹೋರಿ ಹುಟ್ಟೈತ್ಲೆ, ಹೋರಿ ತೋರಿಸ್ತಾನು,
ಏನ್ ತೋರಿಸ್ತಾನು?
ಹೋರಿ ತೋರಿಸ್ತಾನ ಹುಟ್ಟೈತ್ಲೆ ಆವಾಗ.
ಹೋರಿ.
ಮತ್ತ ಬಂದ ಮುಂದೆ ಕೂತು ಬಂದ.
ಹಾ
ಮತ್ತ ನಾಲ್ಕು ಮಂದಿ ಕಟ್ಟಿ ಕೂತಿದ್ರು. ಅವ್ರಂದ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರು ಮೊದಲು ಇವ್ರನ್ನ.
ಹಾ ಹಾ ಹಾ
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ ತಮ್ಮ?
ಏನಿದೆಲ್ಲ?
ಏ ಇದು ನಾನು ಹೋರಿನ ರೀ,
ಹಾ
ಒಟ್ಟು ಹೋರಿನ ಹತ್ತಿದವ.
ಹಾ
ಆತ ಅಷ್ಟು ಮಾಡ್ಕೋತ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ರಿ.
ಏನ?
ಗಂಡ ಅಡವಿ ಒಳಗಿಂದ ಬಂದಂದ್ರೆ ಒಂದು ಚೆರಿಗೆ ನೀರು ತುಂಬಿ ಕೊಡೋದು ಪದ್ಧತಿ ತಕ್ಕೆದ.
ಹಾ
ಒಂದು ಚೆರಿಗೆ ಗಂಡ ಬಂದ, ಮತ್ತೆ ಇವ ಅಡವ್ಯಾಗಿನ ತಿರುಗಾಡಿ ಮನೆಗೆ ಬಂದ, ಬಾಕಲ್ ಹೊರಗೆ ನಿಂತ. ಒಂದು ಚೆರಿಗೆ ನೀರು ತುಂಬಿಕೊಂಡ ನನ್ನಂತಕಿ ಹೆಣ್ತಿ ಬೆರಿಕಿದ್ದಳು, ಹಾದಳ್ರಿ ಹೊರಸಲ ದಾಟಿ ಹೊರಗ.
ಹಾ ಹಾ
ಇದನ್ನ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಚಾಲೂ ಮಾಡ್ಯಾರ.
ಹಾ ಹಾ
ಇದು ನನ್ನ ಗಂಡರೇ ಹೌದೋ ಅಲ್ಲೋ, ದಿನನಿತ್ಯ ಕಮ್ಮಗೆ ಬರ್ತಿತ್ತು ಮನೆಗೆ.
ಹಾ ರೀ.
ಮತ್ತೆ ಹಿಂದ್ಯಾನಾಗೈತಿ ಇದಕ್ಕೆ.
ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಾತ್ತಳು.
ಏನತ್ತಾಳ?
ಅಯ್ಯರೀ, ಇದಿಂದು ಹಿಂಗ್ಯಾಕ್ರಿ?
ಹಾ ಏನ್ರಿ ಇದೆಲ್ಲ?
ಇವ್ ಏನ್ ಅನ್ಬೇಕ್ರಿ?
ಇವೇನಂದ?
ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟ ನೀಟೈತೈತಿ.
ಹಾ
ಅಕ್ಕಿ ಅಂದಳು,
ನೀವು ಬರೇ ಮ್ಯಾಗಿನ ಹಿಡ್ಕೊಂಡು ಹೋರಿ.
ಇವ್ ಬಗಲಾನ್ ಹೋರಿ ಆಟ ನೋಡ್ಯಾನ್ರಿ, ಕೆಳಗಿನ ಹೋರಿ ನೋಡಿಲ್ಲ ಇವ.
ಹ್ಮ್
ಈ ಬಗಲಾಂದ ಅಟ್ಟ ನೋಡ್ಯಾನ್ರಿ ಇವ. ಅಕ್ಕಿ ಅಂದಳು, ಏ ನನ್ನ ಹಾಟ ಕುಡ್ದದ್ದ, ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚು, ಇದನ್ನ ನೋಡ್ಕೋ.
ಹಾ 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 ಊರೆಲ್ಲ ಡಂಗರ ಹೊಡೆದು ಬಂದದಿ.
ಅವಾಗ ಇವೇನ್ ಅನ್ಬೇಕ್ರಿ?
ಹಾ
ಏ ಈಗ ಯಾರು ಪಾಟ್ನ ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತಗೋತ ನಂದಿವ.
ಹಾ
ಅಲ್ಲಿ ಎಲ್ಲರಿಗೆ ಬಡದ್ ಬಂದನ್ರಿ, ಲಿಂಗ ಪೂಜೆ ಆಗೈತಿ ಎಲ್ಲಾ ಕಡೆ.
ಹಾ ಹಾ
ಇದು ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ. ನಾ ಇವತ್ತ ಈಗ ಹೆಂಗ ಇದು ಹೇಳಿದಿವಲ್ಲ, ಸ್ವಾಭಾವಿಕ ಹಿಂಗೆ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂದ್ರೆ ಸತ್ಯ ಘಟನೆ ನಡೆದಿದ್ದು ಕುಮಸಿಗೆ, ಗೋಕಾಕ್ ತಾಲೂಕ ಕುಮಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀವು.
ಯಾವ್ರಿಗೆ? ಹಾಕೊಂಬ. ಹಾ ಹಾ
ಅಲ್ಲಿ ಹಿಂಗ ಎಲ್ಲ ಬಹಳ ದೈವ ಕೂಡಿತ್ತು.
ಹಾ.
ಕೂಡಿದಾಗ ಒಬ್ಬ ಕಾಕ ನಮ್ಮ ಮುಂದೆ ಒಬ್ಬ ಕುರ್ಚಿ ಹಾಕೊಂಡು.